ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHA ಮತ್ತು 2BHA flat ರಾಜ್ಯ ಸರ್ಕಾರದಿಂದ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHA, 2BHA ಬೆಂಗಳೂರಿನಲ್ಲಿ ಇರುವಂತಹ ಫ್ಲ್ಯಾಟ್ಗಳು. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಒಂದೆರಡು ಕಮೆಂಟಲ್ಲಿ ಸಾಕಷ್ಟು ದಿನದಿಂದ ಕೇಳ್ತಾಯಿದ್ರು. ನಾನು ಸಿಂಪಲಾಗಿ ಒಂದು ನಿಮಗೆ ಆನ್ಸರ್ ಕೊಡ್ತೀನಿ. ಈ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರನ? ಬೆಂಗಳೂರು ಗ್ರಾಮಾಂತರ, ಬೆಂಗಳೂರಿಗೆ, ಬೆಂಗಳೂರಿನವ್ರಿಗೆ ಇದು ಅನ್ವಯಿಸುತ್ತಾ? ನಾವು ಬೇರೆಯವ್ರು ತಗೊಳಕ್ಕಾಗಲ್ವ? ಎಕ್ಸಾಂಪಲು ತುಮಕೂರು, ಶಿವಮೊಗ್ಗ, ಚಿತ್ರದುರ್ಗ, ರಾಯಚೂರು, ಗುಲ್ಬರ್ಗ, ದಾವಣಗೆರೆ, ಈಗ ಆ ಕಡೆಯಿಂದ ಎಲ್ಲ ಬಂದು ಇಲ್ಲಿ ಬೆಂಗಳೂರಲ್ಲಿ ವಾಸವಾಗಿರ್ತಾರೆ. ಅಂಥವ್ರು ನಾವು ಇಲ್ಲಿ ಅಪ್ಲಿಕೇಶನ್ ಹಾಕಿ ಫ್ಲ್ಯಾಟ್ಗಳು ತಗೊಬೋದಾ? ಇಲ್ಲ ಬೆಂಗಳೂರು ಮಾತ್ರನ ಕೊಡ್ತಾ ಇದ್ದಾರಾ ಸರ್ಕಾರ? ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಇಲ್ಲಿ ಕೇಳಿದ್ರು. ನಾವು ಬೆಂಗಳೂರಿನಲ್ಲಿದ್ದೀವಿ, ಸುಮಾರು ಒಂದು 10 ವರ್ಷದಿಂದನೂ ಸಹ ಇದ್ದೀವಿ, ನಮಗೆ ಅವಕಾಶ ಇಲ್ವಾ ಅಂತ ಇಲ್ಲಿ ಕೇಳಿದರು. ಮತ್ತು ಕೇಳೋ ಪ್ರಶ್ನೆ, ಅಡ್ರೆಸ್ ಎಲ್ಲ ಊರದೇ ಇದೆಯಂತೆ. ಈಗ ಏನು ಫಾರ್ ಎಕ್ಸಾಂಪಲು ನಮ್ಮ ಶಿವಮೊಗ್ಗದಲ್ಲಿ ಒಂದಿಬ್ಬರು ಹಾಕಿದರು ಶಿವಮೊಗ್ಗದವರು, ತುಮಕೂರು ಶಿವಮೊಗ್ಗದಲ್ಲಿ ಹಾಕಿದರು. ಸರ್, ನಮ್ಮದು 10 ವರ್ಷ ಇಲ್ಲಿ ಇದ್ದೀವಿ, ಬಟ್ ನಮ್ಮದು ಎಲ್ಲ ಎನಿವನ್ ಶಿವಮೊಗ್ಗ ಅಡ್ರೆಸ್ಸಲ್ಲೇ ಇದೆ. ನಾವು ಈಗ ಈಗ ಅರ್ಜಿ ಹಾಕ್ಬೋದಾ? ನಾವು ಬೆಂಗಳೂರಲ್ಲಿ ಅಡ್ರೆಸ್ ಇಲ್ಲ, ಆದರೆ ನಾವು 10 10 ವರ್ಷದಿಂದ ಇಲ್ಲಿ ವಾಸವಾಗಿದ್ವಿ, ಈ ಫ್ಲ್ಯಾಟ್ ನಮಗೆ ಸಿಗುತ್ತಾ ಅಂತ ಕ್ವಶನ್ ಕೇಳಿದರೆ, ಈಗ ಅಂಥವ್ರಿಗೆ ಇಲ್ಲಿ ನಾನು ಒಂದು ಕಮೆಂಟಲ್ಲಿ ಕೇಳಿರೋಂಥವ್ರಿಗೆ ಒಂದು ಉತ್ತರ ಕೊಡ್ತೀನಿ. ನೋಡಿ, ನೀವು ಏನೋ 1BHA flat ಆಗಲಿ, 2BHA flat ಆಗಲಿ ಬೆಂಗಳೂರಲ್ಲಿ ನಿರ್ಮಾಣ ಆಗ್ತಾಯಿದೆ. ಫ್ರೆಂಡ್, ಇದು ಏನು ಬೆಂಗಳೂರಲ್ಲಿ ನಿರ್ಮಾಣ ಆಗ್ತಿರೋವು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಜನರಿಗೆ ಮಾತ್ರ ಇದು ಅಂತ ಮೇಯ್ನಾಗಿ ಇಲ್ಲಿ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಅಪ್ಲಿಕೇಶನ್ ಹಾಕುವಾಗಲೇ ಅಲ್ಲಿ ಡೀಟೇಲ್ಸ್ ಕೊಟ್ಟಿರ್ತಾರೆ, ಇದು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ, ಬೇರೆಯವ್ರಿಗೆ ಅವಕಾಶ ಇಲ್ಲ ಅಂತ. ನೋಡಿ, ನೀವು ಬೆಂಗಳೂರು 10 ವರ್ಷ ಇರಲಿ, 20 ವರ್ಷನೇ ಆಗಲಿ, ನಿಮಗೆ ಅಡ್ರೆಸ್ಸು ಮೇನು ಅಡ್ರೆಸ್ ಬೆಂಗಳೂರು ಅಡ್ರೆಸ್ಸಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇರಬೇಕು. ಆಧಾರ್ ಕಾರ್ಡ್ ಆಗಿರ್ಬೇಕು, ವೋಟ್ರ್ ಐಡಿ ಆಗಿರ್ಬೇಕು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ರೇಷನ್ ಕಾರ್ಡು, ಇನ್ನು ವಸತಿ ದೃಢೀಕರಣ, ಪ್ರತಿಯೊಂದು ಡೀಟೇಲ್ಸ್ ಏನು ಕೇಳ್ತಾ ಇದ್ದದು ಬೆಂಗಳೂರು ಅಡ್ರೆಸ್ಸಲ್ಲಿ ಇರಬೇಕು. ಏಕೆಂದರೆ ಸರ್ಕಾರ ತಿಳಿಸಿದೆ, ಬೆಂಗಳೂರಲ್ಲಿ ಇಲ್ಲಿ ವಾಸ ಮಾಡೋ ಅಂಥವ್ರು ಮಾತ್ರ ಇದು ಅಂತ. ಹಾಗಾಗಿ ನೀವು ಬೆಂಗಳೂರು ಅಡ್ರೆಸ್ಸೇ ಇದ್ದವ್ರಿಗೆ ಮಾತ್ರ. ನಮ್ಮದು ಶಿವಮೊಗ್ಗದಲ್ಲಿದೆ, ತುಮಕೂರು ಅಡ್ರೆಸ್ಸಲ್ಲಿದೆ, ಬಿಜಾಪುರದಲ್ಲಿದೆ, ನಾವು ಇಲ್ಲಿ ಬಂದು 10 ವರ್ಷ ಆಯಿತು, ನಾವು ಬೆಂಗಳೂರಲ್ಲಿದ್ದೀವಲ್ಲ, ನಮಗೆ ಅರ್ಜಿ ಸಲ್ಲಿಸ್ಬೋದಾ ಅಂದರೆ ಅದು ಖಂಡಿತವಾಗಲೂ ಇದು ಸಾಧ್ಯ ಇಲ್ಲ. ಸರ್ಕಾರ ಹೇಳಿರೋ ಪ್ರಕಾರ ನೀವು ಬೆಂಗಳೂರಿನಲ್ಲಿ ಮಿನಿಮಮ್ 5 ವರ್ಷ ಮೇಲ್ಪಟ್ಟು ಇದ್ದು ಎಲ್ಲ ಡಾಕ್ಯುಮೆಂಟ್ಸ್ಗಳು ಮೇನಾಗಿ ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ಹಾಗಾಗಿ ಅಂಥವ್ರಿಗೆ ಇದು ಅವಕಾಶ ಇರುತ್ತೆ. ನಿಮಗೆ ಯಾವುದೇ ಥರದ್ದು ಇಲ್ಲಿ ಅವಕಾಶ ಇಲ್ಲ. ನೀವು ಒಂದು ಒಂದು ಎರಡು ಈಗ ಐಡೆಂಟಿ ಕಾರ್ಡ್ ಮಾಡಿಸ್ಕೊಂಡಿರ್ಬೋದು, ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಕೋಬೋದು. ಬಟ್ ಇಲ್ಲಿ ರೇಷನ್ ಕಾರ್ಡು, BPL card, ಊರ್ದು ಅಡ್ರೆಸ್ ಇದ್ದರೂ ಅದನ್ನು ಸಹ ಇಲ್ಲಿ ಆಗಿಲ್ಲ. ಪ್ರತಿಯೊಂದು ಇಲ್ಲಿ ಏನಿದೆಯೋ ಎಲ್ಲ ಡೀಟೇಲ್ಸು ಬೆಂಗಳೂರು ಅಡ್ರೆಸ್ಸಲ್ಲಿದ್ದರೆ ಮಾತ್ರ ಇಲ್ಲಿ ಆ 1BHK ಆಗಲಿ, 2BHK ಆಗಲಿ ನೀವು ಅರ್ಜಿ ಸಲ್ಲಿಸೋಕ್ಕೆ ಅರ್ಹರಿರ್ತೀರ. ಇಲ್ಲಾಂದರೆ ಇಲ್ಲಿ ಯಾವುದೇ ರೀತಿ ನಿಮಗೆ ಆಪ್ಷನ್ ಇಲ್ಲ. ನೀವು ಅರ್ಜಿ ಸಲ್ಲಿಸೋದಾಗಲಿ, ಫ್ಲಾಟ್ ತೊಗೊಳೋದಾಗಲಿ ಇಲ್ಲಿ ಆಪ್ಷನ್ ಇರೋಲ್ಲ. ಯಾಕೆಂದರೆ ನಿಮ್ಮ ಊರಿನಲ್ಲಿ ಅಡ್ರೆಸ್ ಇರೋದ್ರಿಂದ ಇಲ್ಲಿ ಅವಕಾಶ ಇರೋಲ್ಲ. ನೀವು ನಿಮ್ಮ ಊರಿನಲ್ಲಿ ಅಪ್ಲೈ ಮಾಡ್ಕೋಬೋದು. ಅಲ್ಲಿ ಕಟ್ತಿರುವಂಥ ಸಾಕಷ್ಟು ಇತ್ತ ಯೋಜನೆಗಳು ಅಲ್ಲೂ ಸಹ ಕಟ್ತಾ ಇದ್ದಾರೆ. ಅಂದರೆ 1 ಲಕ್ಷ ವಸತಿ ಯೋಜನೆ ಅಂತ ಅಲ್ಲ, ಅಲ್ಲಿ ಬೇರೆ ಇದೇ ಯೋಜನೆ, ಆಶ್ರಯ ಯೋಜನೆ ಅಡಿಯಲ್ಲಿ ಅಲ್ಲಿ ಕಟ್ತಾ ಇರ್ತಾರೆ. ನೀವು ಎಕ್ಸಾಂಪಲ್ ಶಿವಮೊಗ್ಗದಲ್ಲೇ ಗೋವಿಂದಪುರ ಅಂತ ಅಲ್ಲಿ ಸಹ ಕಟ್ಟಿದ್ದಾರೆ. G+3 ಹಂತದಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಿದ್ದಾವೆ. ಅಲ್ಲಿ ಸಾಕಷ್ಟು ಜನ ತಗೊಂಡಿದ್ದಾರೆ ಅಂತ ಎಲ್ಲ ಕಡೆಯೂ ಅರಸೀಕೆರೆ ಹತ್ತತ್ರನೂ ನಾವು ನೋಡಿದ್ದೀವಿ. ಅಲ್ಲಿ ಸುಮಾರು ಕಡೆ ಆ ಥರ ನೀವು ಸ್ಕೀಮ್ಗಳಲ್ಲಿ ನೀವು ತಗೊಬೋದು. ಬಟ್ ಬೆಂಗಳೂರಲ್ಲಿ ಈ ಥರ ನೀವು ಸ್ಕೀಮು ಇಲ್ಲಿ ಅವಕಾಶ ಇರಲ್ಲ. ಇಲ್ಲಿ ಏನೇ ಇದ್ದರೂ ಬೆಂಗಳೂರು ಪ್ರತಿಯೊಂದು ಅಡ್ರೆಸ್ಸು ಬೆಂಗಳೂರಲ್ಲಿದ್ದರೆ ಈ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ಅರ್ಥ ಆಯಿತು ಅಂತ ತಿಳಿಸಿದ್ದೀನಿ. 1 ಲಕ್ಷ ವಸತಿ ಯೋಜನೆ ಏನು, ಯಾರು ಅರ್ಜಿ ಸಲ್ಲಿಸಬೇಕು ಅಂತ, ಇಲ್ಲಿ ಏನಿದ್ರು ಬೆಂಗಳೂರವ್ರು ಮಾತ್ರ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.